ರಮೇಶ್ ಕುಮಾರ್ ಮತ್ತು ಅವ್ರ ಮಗ ಹರ್ಷಣ್ಣವ್ರದ್ದು ಹುಟ್ಟಿದ ದಿನ ಇವತ್ತು. ಆ ದಿನದಂದು ಸಾಯಿಬಾಬಾ ದೇವಸ್ಥಾನದಲ್ಲಿ ನಾವು ಅವರ ರಮೇಶ್ ಕುಮಾರ್ ಮತ್ತು ಹರ್ಷಣ್ಣ ಹೆಸರಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿ, ಅಲ್ಲಿಂದ ವಿಶೇಷ ಪೂಜೆಯನ್ನು ನೆರವೇರಿಸಿಕೊಂಡು ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರಿಬ್ಬರ ಹೆಸರಲ್ಲಿ ಹುಟ್ಟಿದ ದಿವಸ ಅಂತ ಹೇಳಿಕೊಂಡು ಅವರ ನಮ್ಮ ಏನು ಪೇಷಂಟ್ ಇದ್ದಾರೆ ಅವರಿಗೆ ಇಲ್ಲಿ ಹಣ್ಣು ಹಂಪಲು ಕೊಡಕ್ಕೆ ಬಂದಿದ್ದೀವಿ. ಮತ್ತು ಹಣ್ಣು ಹಂಪಲು ವಿತರಣೆ ಮಾಡಿ ಈಗ ನಮ್ಮ ರಮೇಶ್ ಕುಮಾರ್ ಸರ್ ಹರ್ಷಣ್ಣ ಅವರಿಗೆ ದೇವರಿನ್ನ ಆಯುಷು ಚೆನ್ನಾಗಿ ಕೊಡಬೇಕು. ಯಾಕಂದ್ರೆ ಅವರು ಜೀವನ ಎಲ್ಲ ಜನರಿಗೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಅವರು ಏನು ರಾಜಕೀಯ ಜೀವನ ಇದೆ ಐವತ್ತು ವರ್ಷದ್ದು, ಬರೀ ಜನಗೋಸ್ಕರ ದುಡಿದಾರೆ ಹೊರತು ಅವರು ಸ್ವಂತಕ್ಕೇನು ಅವ್ರು ಮಾಡ್ಕೊಂಡಿಲ್ಲ ಅಂತ ಸ್ವಭಾವವುಳ್ಳ ರಮೇಶ್ ಕುಮಾರ್ ಅವರು. ಅವರ ಜೀವನನೇ ಜನರು ಅಂತ ಹೇಳ್ತಾರೆ. ಜನ ಕೆಲಸ ಅಂದ್ರೆ ದೇವ್ರ ಕೆಲಸ ಥರ ಮಾಡ್ತಾರೆ. ಅದರಿಂದ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಬೇಕು. ಮುಂದೆ ಈ ಈ ತಾಲೂಕಿಗೆ ಮುಂದೆ ಶಾಸಕರ ಆಯ್ಕೆಯಾಗಿ ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಸಾರ್ವಜನಿಕ ಕಷ್ಟಗಳು ನೋಡ್ಕೊ ನೋಡ್ಬೇಕಂತೇಳಿ ಆ ಸಾಯಿಬಾಬಾ ಅವರಲ್ಲಿ ಬೇಡ್ಕೊಂತ, ಅವ್ರಿಗೆ ಸಾಯಿಬಾಬಾ ಆಶೀರ್ವಾದ ಬೇಕೇ ಬೇಕಂತ ಹೇಳಿ ಹೇಳ್ತಾ ನಮ್ಮೆಲ್ಲ ಅಭಿಪ್ರಾಯ. ಅವರು ಮುಂದಿನ ಮುಂದಿನ ವರ್ಷ ಮುಂದಿನ ಬರುವ ನಮ್ಮ ರಮೇಶ್ ಕುಮಾರ್ ಅಭಿಮಾನಿಗಳಿಂದ ನಾವೆಲ್ಲ ಏನಿದ್ರು ಎಲ್ಲ ರಸ್ತೆ ಎಲ್ಲ ಒಟ್ಟಿಗೆ ನಾವು ನಾವೆಲ್ಲ ಒಟ್ಟಿಗೆ ಅಭಿಮಾನಿಗಳೆಲ್ಲ ಸೇರ್ಕೊಂಡು ವರ್ಷ ವರ್ಷನೇ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಹತ್ತು ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾಕಂದ್ರೆ ಸ್ವಾಮಿಗಳು ಅವ್ರ ಇಬ್ಬರು ಜನ ಮಾಡಕ್ಕೆ ಅವ್ರು ಒಪ್ಪೋದಿಲ್ಲ. ನಾವ್ಯಾರಾದ್ರೂ ಹೋದ್ರೂ ಮನೆಗೆ ಬೇಡ ದೇವ್ರಿಗೆ ಹಾಕಿ ಊರು ಹಾಕ್ತಾರೆ. ಅದರಿಂದ ಅವರ ಹೆಸರಲ್ಲಿ ನಾವು ಈ ಥರ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
Thank you.
ಈ ದಿನ ನಮ್ಮ ಮಾಜಿ ಸ್ಪೀಕರ್ ಆದ ರಮೇಶ್ ಕುಮಾರ್ ಹುಟ್ಟಿದಹಬ್ಬ ಹಾಗೂ ನಮ್ಮ ಹರ್ಷಣ್ಣವರು ಹುಟ್ಟಿದಹಬ್ಬನೇ. ಇವಾಗ ನಮ್ಮ ಮಂಜಣ್ಣವರು ಏನು ಹೇಳಿದ್ರು, ಸಾಯಿಬಾಬಾ ದೇವಸ್ಥಾನದಲ್ಲಿ ಅರ್ಚನೆ ಎಲ್ಲ ನಾವು ಪೂಜೆಗಳೆಲ್ಲ ಮಾಡಿಸಿ, ಮತ್ತೆ ಇದು ಸರ್ಕಾರಿ ಆಸ್ಪತ್ರೆಗೆ ಬಂದು ಪೇಷಂಟಿಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಅವ್ರಿಗೆ ಹಣ್ಣು ಹಂಪಲನ್ನು ಕೊಟ್ಟು, ಮತ್ತು ಅವ್ರ ಸಮ್ಮುಖದಲ್ಲಿ ಏನು ಇತ್ತೀಚೆಗೆ ಜನಪ್ರಿಯವಾದ ನಮ್ಮ ಮಾಜಿ ಶಾಸಕರು ರಮೇಶ್ ಕುಮಾರ್ ಅವರು ಈ ನಮಗೆ ಹೇಳ್ಕೊಟ್ಟಿರೋದು ಒಂದೇ, ನೀತಿ ನ್ಯಾಯ ಒಂದಾಗಿ ನೀವು ಬಾಳ್ಬೇಕು, ಯಾವುದೂ ತಪ್ಪು ನಡೆಯದಂತೆ ಬಾಳಬೇಕು ಅಂತ ಅವ್ರು ಹೇಳ್ಕೊಟ್ಟಿದ್ದಾರೆ. ಅದು ಸಮ್ಮುಖ ಸಮ್ಮುಖದಲ್ಲಿ ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆಯ ಆಯ್ಕೆ ಮಾಡ್ತಾ ಇದ್ದೀವಿ. ಯಾವುದನ್ನು ಯಾವ ನಮ್ಮ ಆ, ಕಾರ್ಯಕರ್ತರಲ್ಲಿ ಇನ್ನೊಬ್ಬರಲ್ಲಿ ಯಾವುದೋ ಆ, ಭೇದ ಭಾವ ಇಲ್ಲದೆ ನಾವು ಒಳ್ಳೆಯದೇ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೂ ಅಷ್ಟೇ, ಇನ್ನೂ ನೂರಾರು ವರ್ಷ ಒಳ್ಳೆಯ ಆರೋಗ್ಯ ಆಯುಸ್ಸು ಕೊಟ್ಟು ದೇವರು ಅವರನ್ನು ಕಾಪಾಡಲಿ. ಈ ತಾಲೂಕಿನ ಜನತೆಗೆ ಇನ್ನೂ ಒಳ್ಳೆ ನಮಗೆ ಮಾ ಏನು ಅಂದ್ರೆ ಅಭಿವೃದ್ಧಿ ಅಂದರೆ ರಮೇಶ್ ಕುಮಾರ್, ರಮೇಶ್ ಕುಮಾರ್ ಅಂದರೆ ಅಭಿವೃದ್ಧಿ. ಇದು ಅವರು ಒಂದು ನ- ನಾವು ಅವರಿಗೆ ಒಂದು ನಾ- ನಾಮಕಾತಿ ಕೊಡಬೇಕು ಅಂದರೆ ಅಭಿವೃದ್ಧಿಯಲ್ಲಿ ಏನೇನು ಇತ್ತೀ- ಇತ್ತೀಚೆಗೆ ಹತ್ತು ವರ್ಷದಿಂದ ಏನೇನಾಗಿದೆಯೋ ಎಲ್ಲ ಜನಕ್ಕೆ ಗೊತ್ತಾಗಿದೆ. ಅದ್ರ ಮುಖಾಂತರ ನಾವು ಒಳ್ಳೇದೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಕೆ ಕೆ ಮಂಜಣ್ಣವ್ರು ಹೇಳಿದಂಗೆ ಎಲ್ಲ ಒಳ್ಳೇದೇ ಆಗಬೇಕು, ಒಳ್ಳೇದೇ ನಡಿಬೇಕು ಅಂತ ನನ್ನ ಇಚ್ಛೆ ಇದೆ.